ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಾಘ ಮಾಸದ ಕೃಷ್ಣ ಪಕ್ಷದ ಸಂಕಷ್ಟಹರ ಚತುರ್ಥಿಯನ್ನ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಅಂತ ಕರೆಯಲಾಗುತ್ತದೆ ಸ್ನೇಹಿತರೆ. 2024ರ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ವ್ರತವನ್ನ ಫೆಬ್ರವರಿ 28ನೇ ತಾರೀಕು ಅಂದ್ರೆ ಬುಧವಾರದ ದಿನ ಆಚರಣೆಯನ್ನ ಮಾಡಲಾಗುತ್ತದೆ. ಈ ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ 2024ರಲ್ಲಿ ನಾವು ಯಾವ ಸಮಯದಲ್ಲಿ ಮಾಡಬೇಕು, ಪೂಜಾ ವಿಧಾನಗಳು ಯಾವ ರೀತಿ ಇರುತ್ತೆ, ಜೊತೆಗೆ ಈ ಮಾಘ ಮಾಸದಲ್ಲಿ ಬರುವಂತಹ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿಯ ಮಹತ್ವವೇನು, ಪ್ರತಿಯೊಂದರ ಬಗ್ಗೆ ನಾವು ಸಂಪೂರ್ಣವಾಗಿ ಮಾಹಿತಿನ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಹಿಂದೂ ಧರ್ಮದಲ್ಲಿ ಸಂಕಷ್ಟ ಚತುರ್ಥಿಯಲ್ಲಿ ಉಪವಾಸವನ್ನ ನಾವು ಪ್ರತಿ ತಿಂಗಳು ಕೃಷ್ಣ ಪಕ್ಷದ ಚತುರ್ಥಿ ದಿನಾಂಕದಂದು ಆಚರಣೆಯನ್ನ ಮಾಡಲಾಗುತ್ತದೆ. ಮತ್ತು ಈ ದಿನದಂದು ಮೊದಲು ನಾವು ಗಣೇಶನಿಗೆ ಅಂದ್ರೆ ಆದಿ ಪೂಜೆಗೆ ಅಧಿಪತಿಯಾದ ಗಣೇಶನಿಗೆ ಪೂಜೆಯನ್ನ ಸಲ್ಲಿಸಲಾಗುತ್ತದೆ ಸ್ನೇಹಿತರೆ. ಸಂಕಷ್ಟಹರ ಚತುರ್ಥಿಯನ್ನ ಸಂಕಟಹರಣ ಚತುರ್ಥಿ ಅಂತಲೂ ಕೂಡ ಕರೀತಾರೆ ಮತ್ತು ಅದರ ಹೆಸರಿನಿಂದಲೇ ಈ ದಿನದಂದು ಗಣಪತಿಯನ್ನ ಪೂಜಿಸುವುದು ಎಲ್ಲಾ ತೊಂದರೆಗಳಿಂದ ಪರಿಹಾರವನ್ನ ನೀಡುವಂತದ್ದು ಎನ್ನುವ ಸ್ಪಷ್ಟನೆಯನ್ನ ನೀಡುತ್ತೆ ಸ್ನೇಹಿತರೆ. ಸಂಕಷ್ಟಹರ ಚತುರ್ಥಿ ಅಂದ್ರೆ ನಮ್ಮೆಲ್ಲಾ ಸಂಕಷ್ಟಗಳನ್ನ ದೂರವನ್ನ ಮಾಡುವಂತದ್ದು. ಆ ಹೆಸರಿನಿಂದಲೇ ಎಲ್ಲವೂ ಕೂಡ ವಿಘ್ನಗಳು ವಿನಾಶ ಆಗುತ್ತೆ ಅಂತ ಹೇಳಲಾಗುತ್ತೆ. ಪಂಚಾಂಗದ ಪ್ರಕಾರ ಮಾಘ ಮಾಸದ ಕೃಷ್ಣ ಪಕ್ಷದ ಸಂಕಷ್ಟಹರ ಚತುರ್ಥಿಯನ್ನ ಫೆಬ್ರವರಿ 28ರಂದು ಬುಧವಾರ ಆಚರಣೆಯನ್ನ ಮಾಡಲಾಗುತ್ತದೆ. ಇದನ್ನ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಅಂತ ಕರೆಯಲಾಗುತ್ತದೆ. ಈ ದಿನದಂದು ಉಪವಾಸವನ್ನ ಆಚರಣೆಯನ್ನ ಮಾಡುವುದು, ವಿಧಿವಿಧಾನಗಳಿಂದ ಗಣೇಶನಿಗೆ ಪೂಜೆಯನ್ನ ಸಲ್ಲಿಸುವಂತದ್ದು ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ ಸ್ನೇಹಿತರೆ. ಈ ದಿನ ನಾವು ಪೂಜೆಯನ್ನ ಯಾವ ರೀತಿ ಮಾಡ್ಬೇಕು, ಯಾವ ಒಳ್ಳೆ ಶುಭ ಮುಹೂರ್ತಗಳಲ್ಲಿ ಮಾಡೋದು ಅನ್ನೋ ಪ್ರತಿಯೊಂದು ಮಾಹಿತಿನೂ ಕೂಡ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇ ಬಾರಿಗೆ ನಾವು ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿಯ ಒಂದು ಶುಭ ಮುಹೂರ್ತವನ್ನ ತಿಳ್ಕೊಳ್ಳೋಣ. ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿಯು ಪ್ರಾರಂಭವಾಗುವಂತದ್ದು ಅಂದ್ರೆ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯು ಪ್ರಾರಂಭವಾಗುವುದು 2024 ಫೆಬ್ರವರಿ 28ರಂದು ಬುಧವಾರ ಬೆಳಗಿನ ಜಾವ 1:53 ಇದು ಪ್ರಾರಂಭವಾದರೆ, ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯು ಮುಕ್ತಾಯವಾಗುವಂತದ್ದು 2024 ಫೆಬ್ರವರಿ 29ರಂದು ಗುರುವಾರ ಬೆಳಗಿನ ಜಾವ 4:18 ಇದು ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಆದ್ರೆ ನಾವು ವಿಶೇಷವಾಗಿ ಆಚರಣೆಯನ್ನ ಮಾಡ್ಕೊಬೇಕಾಗಿರೋದು ಬುಧವಾರ ದಿನ. ಯಾಕಂತಂದ್ರೆ ಯಾವುದೇ ಒಂದು ಸಂಕಷ್ಟಹರ ಚತುರ್ಥಿಯಲ್ಲೂ ಕೂಡ ಚಂದ್ರೋದಯದ ಸಮಯವನ್ನ ನಾವು ವಿಚೇತವಾಗಿ ಗಣನೆಗೆ ತೆಗೆದುಕೊಳ್ತೀವಿ. ಆದ್ರಿಂದ ನಾವು ಬುಧವಾರದ ದಿನ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ವಿಶೇಷವಾಗಿ ಮಂಗಳವಾರ ಸಂಕಷ್ಟಹರ ಚತುರ್ಥಿ ಬಂದ್ರೆ ಅದನ್ನ ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ಕರಿತೇವೆ. ತುಂಬಾನೇ ವಿಶೇಷವಾಗಿ ಫಲವನ್ನ ಕೊಡುವಂತದ್ದು. ಆದ್ರೆ ಬುಧವಾರದ ದಿನ ಒಂದು ಸಂಕಷ್ಟಹರ ಚತುರ್ಥಿ ಬಂದ್ರು ಕೂಡ ಅಷ್ಟೇ ಫಲವನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ಕಾರ್ತಿಕ ಮಾಸದಲ್ಲಿ ಯಾವ ರೀತಿ ಸಂಕಷ್ಟಹರ ಚತುರ್ಥಿಗೆ ನಾವು ಹೆಚ್ಚಿನ ಮಹತ್ವವನ್ನ ಕೊಡ್ತೀವೋ ಅದೇ ರೀತಿ ಮಾಘ ಮಾಸದಲ್ಲಿ ಬರುವಂತಹ ಸಂಕಷ್ಟಹರ ಚತುರ್ಥಿ ಕೂಡ ಅಷ್ಟೇ ಮಹತ್ವವನ್ನ ಪಡ್ಕೊಂಡಿದೆ ಸ್ನೇಹಿತರೆ. ಈ ಮಾಘ ಮಾಸದಲ್ಲಿ ಬಂದಿರುವಂತಹ ಒಂದು ಸಂಕಷ್ಟಹರ ಚತುರ್ಥಿಯ ದಿನದಂದು ಗಣಪತಿಯಿಂದ ನಾವು ಭಕ್ತಿಯಿಂದ ಪೂಜಿಸೋದ್ರಿಂದ ನಮಗೆ ವಿಶೇಷವಾದ ಫಲಗಳು ದೊರೆತಾ ಹೋಗುತ್ತೆ. ಈ ದಿನದಂದು ಕೆಲವು ವಿಶೇಷವಾದ ವಸ್ತುಗಳನ್ನ ನಾವು ಬೇರೆಯವರಿಗೆ ದಾನ ಮಾಡೋದ್ರಿಂದಲೂ ಕೂಡ ನಮ್ಮ ಜೀವನದಲ್ಲಿ ಸಂತೋಷ, ಸುಖ, ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಈ ಪೂಜೆಯನ್ನ ಮಾಡೋದ್ರಿಂದ ಗಣೇಶನು ನಮ್ಮ ಮೇಲೆ ಬಂದ ಕಷ್ಟಗಳೆಲ್ಲ, ಅಪವಾದಗಳನ್ನೆಲ್ಲ ದೂರ ಮಾಡ್ತಾನಂತೆ. ಗಣಪತಿಯು ನಮ್ಮ ಎಲ್ಲಾ ಇಷ್ಟಾರ್ಥಗಳನ್ನ ಈಡೇರಿಸ್ತಾನಂತೆ. ನಮ್ಮ ಮನೆಯಲ್ಲಿ ಸಂಪತ್ತು ಹೆಚ್ಚಾಗುವಂತೆ ಮತ್ತು ಸಮೃದ್ಧಿ, ಅದೃಷ್ಟ ಹೆಚ್ಚಾಗುವಂತೆ, ಜೊತೆಗೆ ನಾವು ಏನೇ ಒಂದು ಕೆಲಸ ಕಾರ್ಯ ಹೂಡಿಕೆಗಳನ್ನ ಮಾಡಿದ್ರು ಕೂಡ ಲಾಭವನ್ನ ತಂದುಕೊಡುವಂತ ವಿಶೇಷವಾದ ದಿನ ಅಂತಾನೆ ಹೇಳ್ಬೋದು ಈ ಸಂಕಷ್ಟಹರ ಚತುರ್ಥಿ. ಇನ್ನು ನಾಳೆ ಸಂಕಷ್ಟಹರ ಚತುರ್ಥಿಯನ್ನ ಯಾವ ರೀತಿ ಆಚರಣೆಯನ್ನ ಮಾಡ್ಬೇಕು ಅಂತ ನೋಡೋದಾದ್ರೆ, ನೀವು ದೇವರ ಮನೆಯಲ್ಲಿ ಆಚರಣೆಯನ್ನ ಮಾಡ್ಕೊಳ್ಳೋರಾದ್ರೆ ಒಂದು ಪೀಠವನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಆ ಪೀಠದ ಮೇಲೆ ನೀವು ರಂಗೋಲಿಯನ್ನ ಹಾಕಿ, ಸ್ವಸ್ತಿಕ್ ರಂಗೋಲಿ ಆಗಿರ್ಬೋದು ಅಥವಾ ಒಂದು ಗಣೇಶನ ಮಂಡಲ ಆಗಿರ್ಬೋದು, ರಂಗೋಲಿಯನ್ನ ಹಾಕಿ ಅದ್ರ ಮೇಲೆ ಗಣೇಶನ ಫೋಟೋವನ್ನ ಇಟ್ಟು ಗಣೇಶನ ಫೋಟೋಗೆ ಅರಿಶಿನ, ಕುಂಕುಮ, ಶ್ರೀಗಂಧದಿಂದ ಅಲಂಕಾರವನ್ನ ಮಾಡಿ ಬಿಳಿ ಹೂಗಳನ್ನ ಅರ್ಪಿಸ್ಬೇಕು. ಬಿಳಿ ಹೂಗಳಂತ ಬಂದ್ರೆ ಮಲ್ಲಿಗೆ ಹೂ ಆಗಿರ್ಬೋದು ಅಥವಾ ಬಿಳಿ ಎಕ್ಕದ ಹೂಗಳು, ಎಲೆಗಳು ಮತ್ತೆ ವಿಶೇಷವಾಗಿ ಗರಿಕೆಯನ್ನ ಅರ್ಪಿಸುವಂತದ್ದು ತುಂಬಾನೇ ವಿಶೇಷ ಸ್ನೇಹಿತರೆ. ಈ ದಿನದಲ್ಲಿ ಪಂಚಮುಖಿ ದೀಪಾರಾಧನೆಯನ್ನ ಮಾಡುವಂತದ್ದು ಹಲವಾರು ಲಾಭಗಳನ್ನ ತಂದುಕೊಡುತ್ತೆ. ಪ್ರತಿಯೊಬ್ರು ಕೂಡ ಪಂಚಮುಖಿ ದೀಪಾರಾಧನೆಯನ್ನ ಮಾಡೋದ್ರಿಂದ ಎಲ್ಲಾ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಪಂಚಮುಖಿ ದೀಪಾರಾಧನೆಯನ್ನ ಮಾಡಿ. ಪಂಚಮುಖಿ ದೀಪಾರಾಧನೆಯನ್ನ ಯಾವ ರೀತಿ ಮಾಡ್ಬೇಕು ಅಂತ ನಾನು ಹಲವಾರು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ದೀಪ ಧೂಪಗಳಿಂದ ಪೂಜೆಯನ್ನ ಮಾಡ್ಬೇಕು. ಜೊತೆಗೆ ನೈವೇದ್ಯ ಅಂತ ಬಂದ್ರೆ ಈ ದಿನ ನೀವು ವಿಶೇಷವಾಗಿ ಮೋದಕವನ್ನ ಅರ್ಪಿಸುವಂತದ್ದು ವಿಶೇಷವಾದ ಫಲಗಳನ್ನ ತಂದುಕೊಡುತ್ತೆ. ಜೊತೆಗೆ ಪಂಚಕಜ್ಜಾಯವನ್ನು ಕೂಡ ಮಾಡಬಹುದು ಅಥವಾ ಒಂದು ಗ್ಲಾಸ್ ಬಿಸಿ ಹಾಲನ್ನು ಕೂಡ ನೀವು ಅರ್ಪಿಸ್ಬೋದು. ಹಣ್ಣುಗಳನ್ನ ನೀವು ಅರ್ಪಿಸ್ಬೋದು. ಬಾಳೆಹಣ್ಣು ಅಂದ್ರೆ ಗಣೇಶನಿಗೆ ತುಂಬಾನೇ ಪ್ರಿಯವಾದದ್ದು. ಬಾಳೆಹಣ್ಣು ಕೂಡ ನೀವು ಅರ್ಪಿಸ್ಬೋದು ಸ್ನೇಹಿತರೆ. ಜೊತೆಗೆ ಎರಡು ತುಪ್ಪದ ದೀಪಗಳನ್ನು ಕೂಡ ಹಚ್ಚಿಡುವಂತದ್ದು ವಿಶೇಷ. ನೀವು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡ್ಕೊಳ್ಳೋದು ತುಂಬಾನೇ ಸೂಕ್ತ. ಇಲ್ಲ ಅಂದ್ರೂ ಬೆಳಿಗ್ಗೆ 10 ಗಂಟೆ ಒಳಗಡೆ ಪೂಜೆಯನ್ನ ಮಾಡ್ಕೊಳ್ಳಿ. ಇಡೀ ದಿನ ನೀವು ಸಂಕಷ್ಟಹರ ಚತುರ್ಥಿ ವ್ರತವನ್ನ ಆಚರಣೆಯನ್ನ ಮಾಡಿ, ಉಪವಾಸವನ್ನ ಮಾಡಿ, ಸಾಯಂಕಾಲದ ಸಮಯದಲ್ಲಿ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸಿ ಚಂದ್ರೋದಯದ ಸಮಯವನ್ನ ನೀವು ನೋಡಿ ಉಪವಾಸನ ಮುರಿಯುವಂತದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಇನ್ನು ಚಂದ್ರೋದಯ ಸಮಯ ಯಾವಾಗ ಅಂತ ನೋಡೋದಾದ್ರೆ ರಾತ್ರಿ 9:57ಕ್ಕೆ ಬುಧವಾರ ಚಂದ್ರೋದಯದ ಸಮಯವಾಗಿರುತ್ತದೆ ಸ್ನೇಹಿತರೆ. ದಿನ ವಿಶೇಷವಾಗಿ ಗಣೇಶನ ಮಂತ್ರಗಳನ್ನ ಪಠನೆಯನ್ನ ಮಾಡ್ಕೊಳ್ಳೋದು ತುಂಬಾನೇ ಪ್ರಯೋಜನಕಾರಿ ಅಂತ ಹೇಳ್ತಾರೆ. ಆದ್ರಿಂದ ನೀವು ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ ಅನ್ನೋ ಮಂತ್ರನೂ ಕೂಡ ಹೇಳ್ಕೋಬಹುದು, ಅಥವಾ ಓಂ ಗಂ ಗಣಪತಿಯೇ ನಮಃ ಅಂತ ಮಂತ್ರವನ್ನು ಕೂಡ ನೀವು ಹೇಳ್ಬೋದು ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.